ಫ್ರೆಂಡ್ಸ್, ಗಾಡೀಲಿ ಹೋಗ್ಬೇಕಾದ್ರೆ, ಬಸ್ಸಲ್ಲಿ ಹೋಗ್ಬೇಕಾದ್ರೆ, ಕಾರ್ ಓಡಿಸ್ಬೇಕಾದ್ರೆ, ಲಾರಿ ಓಡಿಸ್ಬೇಕಾದ್ರೆ ವಿಮಲ್ಲು, ಬೀಡ, ಹನ್ಸು ಇವೆಲ್ಲ ಹಾಕ್ಕೊಂಡು ಹಿಂಗೆ ಉಗೀತಿರ್ತಾರೆ. ಡ್ರೈವರ್ಗಳಾಗ್ಬೋದು, ಪ್ಯಾಸೆಂಜರ್ಸ್ ಆಗ್ಬೋದು. ಅವ್ರಿಗೋಸ್ಕರ ಒಂದು ಕತೆ ಇದೆ ಪುರಾಣದಲ್ಲಿ. ಅದನ್ನು ನಾನು ಇವತ್ತಿನ ಕಾಲಘಟ್ಟಕ್ಕೆ ಅರ್ಥ ಆಗೋ ರೀತಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗಯ ಚರಿತ್ರೆ ಅಂತ ಒಂದು ಕತೆ ಇದೆ. ನಾನು ಕೂಡ ಆ ಥರ ಉಗಿಯೋನೆ. ನನ್ನ ಆಮೇಲೆ ನನ್ನ ಬಗ್ಗೆ ಏನು ಕಾಮೆಂಟ್ ಮಾಡಬೇಡಿ, ಮಾಡಿದ್ರೆ ಮಾಡಿ, ಅದು ನಿಮ್ಮ ಇಷ್ಟ. ಗಯ ಚರಿತ್ರೆ ಅಂತ ಒಂದು ಕತೆ ಇದೆ. ಗಯ ಬ್ರಹ್ಮನ ಹತ್ರ ಹೋಗ್ಬಿಟ್ಟು ಒಂದು ವರ ಕೇಳ್ತಾನೆ, ನನಗೆ ಹಿಂಗೆ ನನ್ನ ಹೆಸರು ಲೋಕಪ್ರಸಿದ್ಧಿ ಆಗಬೇಕು ಅಂತ. ಅವಾಗ ಬ್ರಹ್ಮ ತಥಾಸ್ತು ಅಂತ. ಸರಿ, ವಾಪಸ್ ಬರ್ತಾ ಅವನ ಹತ್ರ ಒಂದು ಪುಷ್ಪಕ ವಿಮಾನ ಇರುತ್ತೆ. ಜಸ್ಟ್ ಲೈಕ್ ಇವತ್ತು ಹೆಲಿಕಾಪ್ಟ್ರು ವಿಮಾನ ಅಂತೀವಲ್ಲ ಹಂಗೆ, ಅಥವಾ ಅವತ್ತಿನ ಕಾಲದಾಗ ರಾವಣ ಅಂತಾಗಿತ್ತಲ್ಲ ಆ ಥರದ್ದು ಅಂದ್ಕೊಳ್ಳೋಣ. ಬ್ರಹ್ಮ ವರ ಕೊಟ್ಟ ಅನ್ನೋ ಖುಷಿಗೆ ಈ ಗಂಧರ್ವ ನರ್ತಕಿಯರು, ಗಯಾ ಗಂಧರ್ವ ರಾಜ, ಗಂಧರ್ವ ನರ್ತಕಿಯರು ಅದರಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿರ್ತಾರೆ. ಅವನು ಸುರಪಾನ ಮಾಡ್ಕೊಂಡು ತಾಂಬೂಲ ನುಂಗ್ಕೊಂಡು ಮಜವಾಗಿರ್ತಾನೆ. ಆ ತಾಂಬೂಲ ಟೇಸ್ಟ್ ಮುಗಿದ್ಮೇಲೆ ಉಗಿಬೇಕಲ್ಲ, ಉಗಿಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಪುಷ್ಪಕ ವಿಮಾನದ ಕಿಟಕಿ ಹತ್ರ ಬಂದು ಹಿಂಗೆ ಉಗ್ಗಿತಾನೆ. ಆ ಸಮಯಕ್ಕೆ ಸೂರ್ಯ ಹಿಂಗೆ ಹಿಂಗೆ ಅರ್ಘ್ಯ ಅರ್ಪಿಸ್ ಅರ್ಪಿಸ್ತಾರಲ್ಲ, ಹಳೆ ಕಾಲದ ಪಿಕ್ಚರಲ್ಲಿ ನೋಡಿರ್ತೀರ ನೀವು, ಹಂಗೆ ಶ್ರೀಕೃಷ್ಣ ಅರ್ಘ್ಯ ಅರ್ಪಿಸೋಕ್ಕೆ ರೆಡಿ ಇರ್ತಾನೆ. ಅವನು ಉಗಿದು ತಾಂಬೂಲದ ಎಂಜಲು ಬಂದು ಶ್ರೀಕೃಷ್ಣನ ಕೈಗೆ ಬಿದ್ದು ಬಿಡುತ್ತೆ. ಆವಾಗ ಯಾರು ಇಂಥ ದುರಾತ್ಮದ ಕೆಲಸ ಮಾಡಿದ್ದು ಅಂತ ಅವನು ಏನು ಮಾಡ್ತಾನೆ, ಸೂರ್ಯನೇ ಕೇಳ್ತಾನೆ, ನಿಂಗೆ ಎಲ್ಲ ಕಡೆ ಒಂದು ಇದಿದೆಯಲ್ಲ ನೀನು ಹೇಳು ಅಂತ. ಅವನು ಬ್ರಹ್ಮವರ ಪ್ರಸಾದಿನ ಗಂಧರ್ವರಾಜ ಹಿಂಗೆ ಮಾಡಿದ್ದು ಅಂತಾನೆ. ಆವಾಗ ಯಾರಾದರೂ ಆಗಿರಲಿ ಅವನ ತಲೆ ಇನ್ನು ಮೂರು ದಿವಸ ತೆಗಿತೀನಿ ಅಂತ ಶ್ರೀಕೃಷ್ಣ ಶಪಥ ಮಾಡ್ತಾನೆ. ಆಯಿತಾ? ಆವಾಗ ಇದೇ ನಾರದರು ಏನು ಮಾಡ್ತಾರೆ, ತಗೊಂಡೋಗ್ಬಿಟ್ಟು ಈ ಸುದ್ದಿನ ಗಂಧರ್ವನಿಗೆ ಒಪ್ಪಿಸ್ತಾರೆ. ಹಿಂಗೆ ಪ್ರತಿಜ್ಞೆ ಮಾಡೋಣಪ್ಪ, ಇನ್ನು ನಂಗೆ ದಿಕ್ಕೆ ಅವರು ಅಂದಾಗ, ನೀನು ದಿಕ್ಕೆ ಯಾರು ಅಂದಾಗ ನೀನು ಬ್ರಹ್ಮನ ಮೊರೆ ಹೋಗು ಅಂತ. ಬ್ರಹ್ಮನ ಹತ್ರ ಹೋದರೆ ಕೃಷ್ಣ ಅಂದರೆ ಯಾರು ಅಂದ್ಕೊಂಡಿದ್ಯಪ್ಪ, ವಿಷ್ಣುವಿನ ಅವತಾರನೇ ಕೃಷ್ಣ, ನನ್ನ ತಂದೆ ಆಗಬೇಕು, ನಾನು ನನ್ನ ತಂದೆನ ಎದುರ್ಸೋಕ್ಕಾಗಲ್ಲ, ನೀನು ಶಿವನ ಮೊರೆ ಹೋಗು ಅಂತಾನೆ. ಶಿವನ ಮೊರೆ ಹೋದಾಗ ಶಿವ ಏನು ಹೇಳ್ತಾನೆ, ಹರಿಹರರಲ್ಲಿ ಭೇದ ಕಲ್ಪಿಸ್ಬೇಡ, ನಾನೇ ನೀನು ತಗೊಂಡೋಗಿ ಶ್ರೀ ಶ್ರೀ ಶ್ರೀಕೃಷ್ಣಂಗೆ ಶರಣಾಗತಿ ಮಾಡಿಬಿಡ್ತೀನಿ ಅಂತ. ಸರಿ, ಅವನೇನು ಮಾಡ್ತಾನೆ, ಬಂದು ಪುಷ್ಪಕ ವಿಮಾನದಲ್ಲಿ ಆ ಎಲ್ಲಿ ನಿಂತ ಜಾಗದಾಗ ನಿಲ್ದಂಗೆ, ಕುಂತ ಜಾಗದಾಗ ಕೂಲ್ದಂಗೆ ವಿಮಾನದಾಗ ಹಾರಾಡ್ತಿರ್ತಾನೆ. ಆವಾಗ ನಾರದರು ಬಂದು ಯಾಕಪ್ಪ ಹಿಂಗಿದ್ಯಾ ಅಂತ ಏನೂ ಗೊತ್ತಿಲ್ದಿರಂಗೆ ಕೇಳಿದಾಗ ಅವನೆಲ್ಲ ಹೇಳ್ತಾನೆ ಹಿಂಗೆ ಹಿಂಗಾಯಿತು ಅಂತ. ಆವಾಗ ನಿನ್ನ ರಕ್ಷಿಸೋನೊಬ್ಬ ಅವನೇ, ಅವನು ಹೋಗಿ ಕಾಲಿಟ್ಕೊಂಡ್ರೆ ನಿನ್ನ ರಕ್ಷಿಸ್ತಾನಪ್ಪ ಅಂತ.
ಯಾರು ಹೇಳಿ ಸ್ವಾಮಿ ಅಂತ ಕೃಷ್ಣ ಕೇಳ್ತಾನೆ, ಇವನು ಗಂಧರ್ವ ಕೇಳ್ತಾನೆ. ಇನ್ಯಾರಿಲ್ಲ, ಧರ್ಮರಾಯನ ಕಾಲಿಡ್ಕೊ ಹೋಗಿ ಅಂತ. ಅಲ್ಲ, ಪಾಂಡವರು ಶ್ರೀಕೃಷ್ಣನ ಬಂಧುಗಳು ಪರಮಾಪ್ತರು ಅಂತ ಎಲ್ಲ ಕೇಳ್ಪಟ್ಟಿದ್ದೀನಿ, ನಾನು ಹೋಗಿರೇ ಅವರು ನನ್ನ ಬಿಡ್ತಾರೆ, ಅವರೇ ತಗೊಂಡೋಗಿ ಕೃಷ್ಣಂಗೆ ಕೊಟ್ಬಿಡ್ತಾರೆ ಅಂತ. ಅಯ್ಯೋ ಮಂಕಿ, ಹಂಗೆ ಮಾಡಬೇಡ ನೀನು, ಫಸ್ಟು ಮಾತು ತಗೊಂಡ ತಕ್ಕ ನೀನು ಪ್ರಾಬ್ಲಮ್ ಹೇಳ್ಬೇಡ, ನಿನ್ನ ಪ್ರಾಣ ಕಾಪಾಡ್ತೀವಿ ಅಂತ ಅವರು ಶ್ರೀಕೃಷ್ಣನ ಪಾದದ ಮೇಲೆ ಆಣೆ ಇಟ್ಟಿದ ಮೇಲೆ ನೀನು ನಿನ್ನ ಮಾತನ್ನ ಹೇಳಬೇಕು ಅಂತ ಹೇಳ್ತಾನೆ. ಆ ಐಡಿಯಾ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಅವನು ಹೋಗ್ತಾನೆ. ಹೋಗಿ ಧರ್ಮರಾಯನ ಕಾಲಿಟ್ಕೊಂತಾನೆ, ಧರ್ಮರಾಯ ಮಾತು ಕೊಡ್ತಾನೆ, ಶ್ರೀಕೃಷ್ಣನ ಪಾದ ಸಾಕ್ಷಿಯಾಗಿ ನೀನು ಕಾಪಾಡ್ತೀವಿ ಅಂತಾರೆ. ಏನು ನಿನ್ನ ಪ್ರಾಬ್ಲಮ್ ಹೇಳು ಅಂದಾಗ ಯಥಾಸ್ಥಿತಿ ಹೋಗ್ಬಿಡ್ತಾನೆ. ಸರಿ, ಇದಾದಮೇಲೆ ಇದೇ ನಾರದರು ಬಂದು ಕೃಷ್ಣಂಗೂ ಹೇಳ್ತಾರೆ, ಹಿಂಗೈತೆ ನೋಡಪ್ಪ ಅಂತ. ಆವಾಗ ಕೃಷ್ಣ ಅಕ್ರೂರನ ಕಳಿಸ್ತಾನೆ. ಆಮೇಲೆ ಪಾಂಡವ್ರ ಕಡೆಯಿಂದ ಸುಭದ್ರೆ ಸುಭದ್ರೆ ಹೋಗ್ತಾಳೆ ಅಣ್ಣನ ಕಡೆಗೆ, ರಾಜಿ ಪಾಸಾಗಲ್ಲ. ಅವರು ಆಪದ್ ಬಾಂಧವನ ರಕ್ಷಣೆ ಮಾಡಬೇಕು ಅಂತ ಪಾಂಡವರು, ನನ್ನ ಪ್ರತಿಜ್ಞೆ ನೆರವೇರಿಸಬೇಕು ಅಂತ ಕೃಷ್ಣ. ಆಮೇಲೆ ಇಬ್ರಿಗೂ ಘನಘೋರ ಯುದ್ಧ ಸ್ಟಾರ್ಟ್ ಆಗುತ್ತೆ. ಇವರಲ್ಲಿರೋ ಎಲ್ಲ ಅಸ್ತ್ರಗಳೂ ಖಾಲಿ ಆಗುತ್ತೆ. ಆವಾಗ ಶ್ರೀಕೃಷ್ಣ ಸುದರ್ಶನ ಸುದರ್ಶನ ಚಕ್ರ ತೆಗಿತಾನೆ. ಆವಾಗ ಅರ್ಜುನ ಪಾಶುಪತಾಸ್ತ್ರ ತೆಗಿತಾನೆ. ಆವಾಗ ನಾರದ ಹೋಗಿ ಶಿವನ ಮೊರೆ ಹೋಗ್ತಾನೆ. ಶಿವ ಪ್ರತ್ಯಕ್ಷ ಆಗಿ ಇಬ್ಬರನ್ನೊಂದು ಸಮಾಧಾನ ಮಾಡಿಬಿಟ್ಟು ಅಲ್ಲಿಗೆ ಸಮಾಧಾನ ಮಾಡಿ ಕೃಷ್ಣಂಗೆ ಹೇಳ್ತಾನೆ, ಅಲ್ಲಿಗೆ ನೀನು ಗಯನ್ನ ಕ್ಷಮಿಸು ಅಂತ. ಗಯನ್ ಕ್ಷಮಿಸು ಅಂತ ಕೃಷ್ಣಂಗೆ ಹೇಳೋ ಉದ್ದೇಶ ಕೃಷ್ಣ ಸೋಲು ಅಂತ ಅಲ್ಲ, ಬ್ರಹ್ಮ ಬ್ರಹ್ಮ ವರ ಕೊಟ್ಟಿರೋದೇನಂತ ನಿನ್ನ ಅವನು ಕೇಳಿರೋದೇನಂತ ನನ್ನ ಹೆಸರು ಲೋಕಪ್ರಸಿದ್ಧಿ ಆಗಬೇಕು ಅಂತ. ಈ ಅರ್ಥದಾಗಿ ಅವನ ಹೆಸರು ಲೋಕಪ್ರಸಿದ್ಧಿ ಆಗ್ತತಿ ಈ ಕತೆ ಮುಖಾಂತರ. ಹಂಗಾಗಿ ಈ ಕತೆ ಅಷ್ಟಕ್ಕೇನೆ. ಆವಾಗ ಕೃಷ್ಣ ಅವನು ಮಾತು ಹೇಳ್ತಾನೆ, ಮುಂದೆ ನಡೆಯೋ ಕುರುಪಾಂಡವರ ಸಂಗ್ರಾಮದಲ್ಲಿ ಅರ್ಜುನನ ಶಕ್ತಿ ಎಷ್ಟೈತೆ ಅನ್ನೋದು ಜಗತ್ತಿಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ನಾಟಕಕ್ಕೆ ನಾಂದಿ ಆಯಿತು ಅಂತ ಅರ್ಜ್ ಕೃಷ್ಣ ಹೇಳ್ತಾನೆ. ಅಂದರೆ ನಾವು ಉಗುಳೋದು ನೋಡಿ ಉಗುಳದಿದ್ದರೆ ಬಂಧುಗಳು, ತಂಗಿ ಗಂಡ, ಕ್ಲೋಸ್ ಫ್ರೆಂಡು, ಆಪ್ತ ಮಿತ್ರ ಇಂಥವ್ರ ಜೊತೆನೇ ಯುದ್ಧ ಆಗ್ಬಿಡ್ತತೆ. ಹಾಗಾಗಿ ನಾವು ನಮ್ಮ ತೇವಲ್ಗೆ ಹಾಕ್ಕೊಂಡಿರೋ ಅಡಿಕೆಲೆ, ವಿಮಲ್ಲು, ಸೂಪರು, ಪಾನ್ ಪರಾಗು, ಮಧು, ಹನ್ಸು ಇವೆಲ್ಲ ಉಗಿಬೇಕಾರೆ ನೋಡಿ ಸಾರು ಸಾರಿ ಉಗೀರಿ ಅಂತ ಒಂದು ಪುರಾಣದಲ್ಲಿ ಅವತ್ತೇ ಒಂದು ಕತೆ ಬರೆದವ್ರೆ. ಅವತ್ತು ಬರೀ ಅಡಿಕೆಲೆ ತಾಂಬೂಲ ಅಂತ ಹೇಳವ್ರೆ. ಇವತ್ತು ಇವತ್ತಿನ ಕಾಲಕ್ಕೆ ಗುಟ್ಕಾ ಎಲ್ಲ ಹೇಳಬೇಕಾಗುತ್ತೆ ಸ್ನೇಹಿತರೆ. ಇದು ಪುರಾಣದಲ್ಲಿ ಇನ್ನೂ ತುಂಬ ವಿಸ್ತಾರವಾಗಿದೆ. ಮೂಲ ಮಹಾಭಾರತದಲ್ಲಿ ಇದೆಯೋ ಅಥವಾ ಯಾರಾದರೂ ಸಬ್ಬು ಮಹಾಭಾರತದಲ್ಲಿ ಸೇರಿಸಿದರೋ ಆ ಚರ್ಚೆ ನಮಗೆ ಬೇಡ. ಕತೆ ನೀತಿ ಮಾತ್ರ ಉಗಿಬೇಕಾದ್ರೆ, ಭೂಮಿಗೆ ಉಗಿಬೇಕಾದ್ರೂ ಕೂಡ ನೋಡಿ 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 ಉಗಿ ಅಂತ. ಹ್ಞೂ thanks ಸ್ನೇಹಿತರೆ.